Hi, hello, welcome to my channel Kavita Prahlad. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಅರಮನೆ ಮೈದಾನದ ಸಾಂಸ್ಕೃತಿಕ ಮೇಳದ ಎರಡನೆಯ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಅರಮನೆ ಮೈದಾನದಲ್ಲಿ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಒಂದು ಸಮ್ಮೇಳನ ನಿಜವಾಗ್ಲೂ ಕಣ್ಣು ತುಂಬುವಂಥದ್ದಿತ್ತು. ನಾನು ಆಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಇಲ್ಲಿಯ ವಿಶೇಷ ರಮೇಶ್ ಅರವಿಂದ್ ಅವರ ಮೋಟಿವೇಶ್ನಲ್ ಸ್ಪೀಚ್. ನನಗೆ ಇದೊಂದು ಸದಾವಕಾಶ ಸಿಕ್ಕಿದ್ದು ನನಗೆ ಅದೃಷ್ಟ ಅಂತಲೇ ಹೇಳ್ಬೋದು. ಸಾಧನೆ ಅನ್ನೋದು ಕೇವಲ ಮರದಿಂದ ಉದುರಿರೋ ಹಣ್ಣಲ್ಲ, ಅದಕ್ಕೆ ನಿರಂತರತೆ ಬೇಕು. ಅದರ ಹಿಂದಿರೋ ಎಫರ್ಟ್ ಎಷ್ಟು ಅನ್ನೋದು ಆ ಸಾಧಕರಿಗೆ ಮಾತ್ರ ಗೊತ್ತು. ಈ ಸಾಧನೆಯ ಹಿಂದಿರುವ ವ್ಯಕ್ತಿತ್ವ ಹಾಗೂ ಅದರ ಒಂದು ನಿರಂತರತೆ ಏನು ಎಂಬುದನ್ನು ರಮೇಶ್ ಅರವಿಂದ್ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಖಂಡಿತ ಇದು ಇಷ್ಟ ಆಗುತ್ತೆ. ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ.
ನಾವು ಏಟ್ ಸ್ಟ್ಯಾಂಡರ್ಡ್ ಇದ್ದಾಗ, ಈಗ ಇವರೆಲ್ಲ ಹೇಳ್ತಾರೆ, all these achievers, he hit the bull's eye ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಈ ಆರ್ಚರಿಯಲ್ಲಿ ಬಿಲ್ ಬಿಡಬೇಕಾದ್ರೆ ಅಲ್ಲೊಂದು ಟಾರ್ಗೆಟ್ ಇರುತ್ತೆ. ಸೆಂಟರ್ಲಿ ಕೆಂಪು ಸರ್ಕಲ್, ಅದರ ಸುತ್ತ ಒಂದು ವೈಟ್, ಅದರ ಸುತ್ತ ಕೆಂಪು, ಮತ್ತೆ ವೈಟ್ ಅಂತ ಸರ್ಕಲ್ಸ್ ಇರುತ್ತೆ. ಆ ಸೆಂಟರ್ ಹೊಡಿತಾನಲ್ಲ, ಅದನ್ನ he hit the bull's eye ಅಂತ ಹೇಳ್ತಾರೆ. ನೀವು ಗುರಿಯನ್ನ ಸರಿಯಾಗಿ ಮುಟ್ಟಿದಾಗ ಈ ಎಂಬತ್ತೊಂದು ಜನ they hit the bull's eye ಅಂತ ನಾವು ಹೇಳ್ತೀವಿ. ಇದರ ಬಗ್ಗೆ ನಾವು ಹೈಸ್ಕೂಲ್ ಓದ್ತಿದ್ದಾಗ ಒಬ್ಬ ರಾಜ ನಡ್ಕೊಂಡು ಹೋಗ್ತಿರ್ತಾನೆ. ಅಲ್ಲಿ ನೋಡ್ತಾನೆ, ಒಂದು ಮರದಲ್ಲಿ ಒಂದು ಟಾರ್ಗೆಟ್ ಬಂದಿದೆ, ಕರೆಕ್ಟಾಗಿ ಬುಲ್ಸ್ I ಒಬ್ಬ ಆರೋ ಹೊಡೆದಿದ್ದಾನೆ. ವಾವ್, ಯಾವನಪ್ಪ ಬಿಲ್ಲು ಇವನೇನು ಅರ್ಜುನ ಎಲ್ಲಿ ತನಕ ಪರ್ಫೆಕ್ಟ್ ಆಗಿ ಹೊಡೆದಿಯಾನಲ್ಲ ಅಂತ. ಮುಂದೆ ಹೋದ್ರೆ ಇನ್ನೊಂದು ಮರ, ಅದರಲ್ಲೂ ಪರ್ಫೆಕ್ಟ್ ಬುಲ್ಸ್ I. ನಾಲ್ಕನೇ ಮರ, ಐದನೇ ಮರ, ಹತ್ತು ಮರಗಳು, ಹತ್ತು ಮರಗಳು ಕರೆಕ್ಟಾಗಿ ಸೆಂಟರ್ ಹೊಡೆದಿದ್ದಾನೆ. ಇವನು ಯಾವನಪ್ಪ ಇವನು ಆರ್ಚರ್ ಅಂದ್ಬಿಟ್ಟು ಇವನು ಹುಡ್ಕೊಂಡು ಹೋದ್ರಂತೆ. ಕೊನೆಗೆ ಅವ್ನು ಸಿಕ್ಕದ. ಅವನು ನೋಡಿದ್ರೆ ಸಣ್ಣ ಪುಟ್ಟಿ, ಒಂದು ಇಂಟ್ರೆಸ್ಟ್ ಇಲ್ಲ, ಅರ್ಧ ಟೈಟ್ ಆಗಿದ್ದಾನೆ. ಇವ್ ಹೆಂಗಯ್ಯ ಹೊಡೆದೆ ನೀನು ಅಂತಂದ್ರೆ, ಏ ಬಹಳ ಸುಲಭ ಸರ್, ಮೊದಲು ಬಾಣ ಹೊಡೆದ್ಬಿಡ್ಬೇಕು, ಅದು ಎಲ್ಲಿ ಬೀಳುತ್ತೋ ಅದರ ಸುತ್ತ ಸರ್ಕಲ್ ಬರೆದ್ಬಿಡ್ಬೇಕು ಅಷ್ಟೇ ಅನ್ನಂತೆ. ಎಕ್ಸ್ಟರ್ನಲ್ ವರ್ಲ್ಡ್ಗೆ ಅದು ಬುಲ್ಸೈ ಅನಿಸ್ಬೋದು, ಬಟ್ ನಿಜವಾದ ಬುಲ್ಸೈ ಇದೆಯಲ್ಲ, ಆ ಸೆಂಟರ್ ಹೊಡೆದು ಗೋಲ್ನ ರೀಚ್ ಆಗೋದು, ಅದೇನು ಅಂದ್ರೆ ಈ ಎಂಬತ್ತೊಂದು ಜನ ಅದನ್ನೇ ಮಾಡಿರ್ತಾರೆ. ಅದಕ್ಕೆ ಒಂದು ಐದು ಸೂತ್ರಗಳು ನನ್ನ ಪ್ರಕಾರ. I because ನನ್ನ ಶೋಲ್ಲಿ ಒಂದು ಮೂರು ಸಾಧಕರನ್ನ ಸ್ಟಡಿ ಮಾಡಿರೋ ಅವಕಾಶ ಇರೋದ್ರಿಂದ ಎಲ್ಲಾ ಸಾಧನೆಗೂ ಒಂದು ಪಂಚತಂತ್ರ ಇದೆ ಅಂತ ನನಗೆ ಅನ್ಸುತ್ತೆ. These five things ಇಲ್ಲಿರುವಂತ ಈ ಶ್ರೇಷ್ಠರು ಎಲ್ಲರೂ ಪ್ರತಿಯೊಬ್ಬರು ಆ ಐದನ್ನು ಅಳವಡಿಸಿರ್ತಾರೆ ಅಂತ ನನ್ನ ಭಾವನೆ. ಒಂದು ಮೆಮರಿ ಪೆಗ್ ಅಂತ ಹೇಳ್ತಲ್ಲ, ನಿಮೋನಿಕ್ಸ್ ಅಂತ ಹೇಳ್ತೀವಿ. ಒಂದು ವಿಷಯವನ್ನ ನಾವು ಗ್ರಹಿಸಬೇಕು, ನೆನಪಿಸ್ಕೋಬೇಕು ಅಂದ್ರೆ ಅದನ್ನ ಇನ್ನೊಂದು ಪಾಪ್ಯುಲರ್ ಇಮೇಜ್ ಜೊತೆ ಹೊಂದಿಸ್ಬಿಡ್ಬೇಕು ಅಂತ. ಆ ಥರ ಈ ಐದು ತಂತ್ರಗಳನ್ನ ಪಂಚ ಪಾಂಡವರಿಗೆ ಹೋಲಿಸೋಣ ಅಂತ ಅನ್ನಿಸ್ತು. I think this is it, correct me if I am wrong. ಮೊದಲು ಇದ್ದಾರೆ, ಒಬ್ರು ಸೂಪರ್ ಸ್ಟಾರ್, ಇನ್ನೊಬ್ರು ಕಾರ್ಪೊರೇಟ್ ಹಾನ್ಚೋ. ಇಬ್ರಿಗೂ ಕಾಮನ್ ಏನಂದ್ರೆ ಇಬ್ರಿಗೂ ಡೈವರ್ಸ್ ಆಗಿದೆ. ಈ ಕಾರ್ಪೊರೇಟ್ ಹಾಂಚೋ ಹೇಳ್ತಾರೆ, ಏನ್ ರಮೇಶ್, ನೂರು ಕೋಟಿ ಒಡೆಯ ನಾನು, ಆದ್ರೆ ಮನೆಗೆ ಬಂದ್ರೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಒಂದು ನಾಯಿ ಮರಿ ಇಲ್ಲ, what is this life ಅಂತ ಹೇಳ್ತಾರೆ. ಆದ್ರೆ ಆ ಸ್ಟಾರ್ ಹೇಳ್ತಾರೆ, ಏ ಓಕೆ ಬಿಡ, ಅವ್ರಿಗೆ ಗೊತ್ತಾಗಿಲ್ಲ ನನ್ನ ವ್ಯಾಲ್ಯೂ ಅಂತ. ಈಗಲೂ ನನ್ನ ಸಿನಿಮಾ ರಿಲೀಸ್ ಆದ್ರೆ ಅಲ್ಲಿ ಚಂಡೆ ಚಪ್ಪಾಳೆ ನೋಡ್ಬೇಕು, ಏನ್ ಕಟೌಟ್ಗೆಲ್ಲ ಹಾರಾಗ್ತಾರೆ ಗೊತ್ತಾ ಅಂತ. ಪ್ರಾಬ್ಲಮ್ ಒಂದೇ, ಇಬ್ರು ಡೈವರ್ಸ್ ಆಗಿದೆ, ಮನೆಯಲ್ಲಿ ಮನೆ ಮಕ್ಕಳಿಲ್ಲ. ಬಟ್ ಆ ವ್ಯೂ ಪಾಯಿಂಟ್ ಇದೆಯಲ್ಲ, ಒಬ್ಬರಿಗೆ ಹೆಂಡತಿ, ಮಕ್ಕಳು, ಮನೆ, ಫ್ಯಾಮಿಲಿ ಅಂದ್ರೆ ಸಕ್ಸಸ್. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಯಶಸ್ಸು ಅಂತ ಒಂದು ಕಲ್ಪನೆ ಇರುತ್ತೆ. ಆ ನಿಮ್ಮ ಕಲ್ಪನೆ ಯಶಸ್ಸು ನಿಮ್ಗೆ ಸಿಗ್ಲಿಲ್ಲ ಅಂದ್ರೆ ನಿಮ್ಗೆ ಬೇರೆ ಏನೇ ಯಶಸ್ಸು ಸಿಕ್ಕಿದ್ರು ಅದು ಯಶಸ್ಸು ಅಂತ ಅನ್ಸೋದೇ ಇಲ್ಲ. ನಿಮ್ಮ ಹತ್ರ ನೂರು ಕೋಟಿ ಇರ್ಬೋದು ಸರ್, ಬಟ್ ನಿಮ್ಮ ಮೈಂಡಲ್ಲಿ ನನಗೆ ಒಳ್ಳೆ ಫ್ಯಾಮಿಲಿ ಬೇಕು ಅಂತ ಅದು ಯಶಸ್ಸು ಅಂತಿದ್ರೆ ಅದು ಸಿಗೋವರೆಗೂ ನಿಮ್ಗೆ ನಿದ್ದೆ ಬರಲ್ಲ, ನಿಮ್ಮ ಮನಸಾಕ್ಷಿ ಕಾಡುತ್ತೆ. That is the problem. ಹಾಗಾಗಿ ನೀವು ನಿಮ್ಮ ಮಕ್ಕಳಿಗೆ ಇದು ಯಶಸ್ಸು ಅಂತ ಯಾವುದನ್ನ ತೋರಿಸ್ತೀರಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನನಗೆ ಅದು ಸಿಕ್ಕಿದ್ದು ನಾನು ಚಿಕ್ಕ ಹುಡುಗ ನಾಲ್ಕನೇ ಕ್ಲಾಸಲ್ಲಿ ಇದ್ದಾಗ ನಮ್ಮ ಅಪ್ಪನ ಹತ್ರ ಒಂದು ಸ್ಕೂಟರ್ ಇರೋದು, ಈಗ ಲ್ಯಾಂಬ್ರೆಟ್ ಅಥವಾ ಮ್ಯಾಕ್ ಅಂತ ಸ್ಕೂಟರ್ ಅದು. ನಮ್ಮಪ್ಪ ಅದನ್ನ ಭಾನುವಾರ ಬಂದ್ರೆ ಸ್ವೆಟ್ ಆಗಿ ಅದನ್ನ ವೈಪ್ ಮಾಡಿ ನೀಟಾಗಿ ಪಳ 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 ಅಂತ ಇಟ್ಕೊಂಡಿರೋರು. ನಾನು ಚಿಕ್ಕ ಹುಡುಗ.